ಸರ್ಗೆ ಫೋನ್ ಹಚ್ಚಿ, ಸರ್ ಹಿಂಗೆ ಮಾಡ್ಬೇಕಂತ ಮಾಡೀವಿ ಅಂದ್ರೆ, ಅವರು ಶನಿವಾರ ದಿವಸ ಸಂಶಿ ಭೂಸನೂರ ಮಠ ಅವ್ರ ಪ್ರಶಸ್ತಿಯನ್ನು ತೊಗೊಂಡು ಬಂದರು. ರವಿವಾರ ದಿವಸ ಅವರಿಗೆ ಫೋನ್ ಮಾಡಿದೆ, ಹಿಂಗೆ ಮಾಡ್ಬೇಕಂತ ಮಾಡೀವಿ ಅಂತೇಳಿ. ಅವಾಗ ಸರ್ ಭಾಳ ಸಂಕೋಚ ಸ್ವಭಾವ ಸರ್, ಬ್ಯಾಡ್ರಿ, ಯಾಕ್ರಿ, ಎಲ್ಲ ಮಾಡ್ಯಾರಲ್ರಿ, ಮತ್ತೇನು ಮಾಡೋದ್ರಿ, ಮಾಡಿದ್ರಾಗ ನೀವೆಲ್ಲರೂ ಬಂದ್ರಲ್ಲ, ಮತ್ತು ಅದೇನು ವಿಶೇಷ, ಹೀಗೆಲ್ಲ ಮಾಡಿದ್ರು. ಹೌದು ಸರ, ಆದ್ರೆ ನಿಮಗಲ್ಲ, ನಮ್ಮ ಸಲುವಾಗಿ ನಾವು ಮಾಡಾಕತ್ತೀವಿ, ನಮ್ಮ ಆನಂದಕ್ಕಾಗಿ ಮಾಡಾಕತ್ತೀವಿ, ನಮ್ಮ ಸಂತೋಷಕ್ಕಾಗಿ ಮಾಡಾಕತ್ತೀವಿ ಅಂತ ಭಾಳಷ್ಟು ನಾನು ವಿನಂತಿ ಮಾಡಿಕೊಂಡಾಗ, ಹೌದ್ರೇ ಹಂಗಾರೆ ಆಗಲಿ ಬರ್ರಿ ಅಂತಂದರು. ಹಿಂಗೆ ಯಾವತ್ತೂ ಪ್ರಶಸ್ತಿಗೆ ಆಗಲಿ ಪುರಸ್ಕಾರಕ್ಕಾಗಲಿ ಎಂದು ಸರ್ ಆಸೆ ಪಟ್ಟವರಲ್ಲ. ಹೀಗೆ ಅವರ ಒಂದು ಅನುಮತಿಯ ಮೇರೆಗೆ ನಾನು ನಮ್ಮ ಬಳಗಕ್ಕೆ ಇದೊಂದು ಸಂದೇಶವನ್ನು ಕೊಟ್ಟೆ. ಅದೇ ರೀತಿಯಾಗಿ ಇನ್ನೂ ಭಾಳ ಜನ ಬರಬೇಕಾಗಿತ್ತು. ಅನಿವಾರ್ಯ ಕಾರಣದಿಂದ ಇವತ್ತು ಮದುವೆ, ಗೃಹ ಗೃಹ ಪ್ರವೇಶ ಏನೆಲ್ಲ ಇರೋದ್ರಿಂದ ಅವರೆಲ್ಲ ಆ ಕಡೆ ಹೋಗಿದ್ದಾರೆ. ಆದರೆ ಇಷ್ಟೆಲ್ಲ ನೀವೆಲ್ಲ ಈ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ. ಮುಖ್ಯವಾಗಿ ಸರ್ ಇದಕ್ಕೆ ಸಮ್ಮತಿಯನ್ನು ಸೂಚಿಸಿ ಅವರು ಈ ನಮ್ಮ ಈ ಒಂದು ಸತ್ಕಾರವನ್ನು ಸ್ವೀಕರಿಸೋದಕ್ಕೆ ಅವರು ಇಲ್ಲಿ ಉಪಸ್ಥಿತರಿದ್ದಾರೆ ಅನ್ನೋ ಕಾರಣಕ್ಕಾಗಿ ಅವರನ್ನು ತಮ್ಮೆಲ್ಲರ ಪರವಾಗಿ ನಾನು ಹೃದಯಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿಯಾಗಿ ನಮ್ಮ ಅಕ್ಕ ಅವರಿಗೆ ಕೂಡ ನಾನು ಫೋನ್ ಮಾಡಿ ಮಾತಾಡಿದೆ, ಹಿಂಗೆ ಬರಾಕತ್ತೀರಿ ಬರ್ರಿ ಮೇಡಮ್ಮ, ಭಾಳ ಸಂತೋಷ ಆಯ್ತು, ನಮ್ಮ ಮನೆಗೆ ಹೆಣ್ಮಕ್ಳು ಬರೋದು ಭಾಳ ಖುಷಿ, ಭಾಳ ದಿವಸ ಆಗಿತ್ತು ಎಲ್ಲರೂ ಬಂದದ್ದು, ಬರ್ರಿ ಅಂತೇಳಿ ಭಾಳ ಆನಂದದಿಂದ ನಮ್ಮನ್ನು ಬರಮಾಡಿಕೊಂಡಿದ್ದಾರೆ. ಅವರಿಗೂ ಕೂಡ ಮತ್ತು ಅವರ ಮಗಳಾದಂಥ ಹೆಸರೇನಾಯ್ತು
ಕೃತಿಕಾ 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 ಬಸವಶ್ರೀ ಎರಡು.
ಕೃತಿಕಾ ಅವ್ರಿಗೂ ಕೂಡ ನಾನು ಸ್ವಾಗತ ಹಾಂ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ನನ್ನ ವಿನಂತಿಯ ಮೇರೆಗೆ ತಾವೆಲ್ಲ ಹೋಗೊಟ್ಟು ಇಲ್ಲಿ ಬಂದಿದ್ದೀರಿ, ನಿಮಗೂ ಕೂಡ ನಾನು ಹಾರ್ದಿಕವಾದಂಥ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಸರ್ದು ಪರಿಚಯ ತಮಗೆ ಬಹುಶಃ ಬಸವ ಕೇಂದ್ರದಲ್ಲಿ ಆಗಿರ್ತಾ ಇದೆ ಅಂತ ನಾನು ಭಾವಿಸಿದ್ದೇನೆ. ಯಾಕೆಂದರೆ ಹುಬ್ಬಳ್ಳಿಯ ಗೋಕುಲ ರಸ್ತೆಯ ಬಸವ ಕೇಂದ್ರ ಯಾವಾಗ ಸ್ಥಾಪನಾ ಆಯಿತು, ಸುಮಾರು ಇಪ್ಪತ್ತು ವರ್ಷದಿಂದ ಅವರು ಅದರ ಒಂದು ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ ಒಂದು ಪರಿಚಯ ತಮಗೆಲ್ಲ ಇದೆ. ಆ ಸಂದರ್ಭದಲ್ಲಿ ತಾವೆಲ್ಲ ಅವರನ್ನು ನೋಡಿದ್ದೀರಿ, ಅವರ ಅವರನ್ನು ಗಮನಿಸಿದ್ದೀರಿ. ಸರ್ ಅಂದರೆ ಬಸವ ಕೇಂದ್ರದ ಅಧ್ಯಕ್ಷರು, ಇಷ್ಟು ಮಾತ್ರ ತಮಗೆಲ್ಲ ಚಿರಪರಿಚಿತ ಆಗಿತ್ತು. ಆದರೆ ಅವರು ಅದಷ್ಟ ಈ ಇಪ್ಪತ್ತು ವರ್ಷದಿಂದ ಅದಕ್ಕೆ ತನು ಮನ ಧನದಿಂದ ಸೇವೆ ಮಾಡಿ ಈಗ ಆ ಪದವಿಯಿಂದ ಅವರು ನಿವೃತ್ತರಾಗಿದ್ದಾರೆ ನಿಜ. ಆದರೆ ಅವರ ವ್ಯಕ್ತಿತ್ವ ಎಷ್ಟು ಘನವಾದದ್ದು ಅನ್ನತಕ್ಕದ್ದು, ಎಷ್ಟು ಬಹುಮುಖ ಪ್ರತಿಭೆಯ ವ್ಯಕ್ತಿತ್ವ ಸರ್ದು ಅನ್ನೋದು ಅದನ್ನು ನೀವು ಕೇಳಿದರೆ ಭಾಳ ಆಶ್ಚರ್ಯ ಆಗ್ತದೆ. ಭಾಳಷ್ಟು ಸಾಧನೆ ಮಾಡಿದಂಥ, ಭಾಳಷ್ಟು ಪರಿಶ್ರಮ ಪಟ್ಟು ಸಾಧನೆ ಮಾಡಿದಂಥ ವ್ಯಕ್ತಿ ಯಾರಾದರೂ ನಮ್ಮ ಸಮೀಪದಲ್ಲಿ, ನಮ್ಮ ಬಳಗದಲ್ಲಿ ಯಾರಾದರೂ ಇದ್ದಾರೆ ಅಂತಂದರೆ ಅದು ಡಾಕ್ಟರ್ ಬಿ ವಿ ಶಿರೂರವ್ರು ಮಾತ್ರ ಅಂತ ನಾನು ಭಾಳ ಹೃದಯ ತುಂಬಿ ಹೇಳ್ಕೊತಾ ಇದ್ದೀನಿ. ಯಾಕೆಂದರೆ ನಾನು ಭಾಳಷ್ಟು ಒಂದು ಮೂವತ್ತು ವರ್ಷದಿಂದ ನಾನು ಸರ್ನ ಗಮನಿಸ್ಕೋತಾ ಬಂದೆ. ಸರ್ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸುವಾಗ ನನಗೆ ಆ ಭಾಗ್ಯ ಸಿಗಲಿಲ್ಲ. ಯೂನಿವರ್ಸಿಟಿಯಲ್ಲಿ ಎಮ್ ಎ ಮಾಡುವ ಭಾಗ್ಯ ಸಿಗಲಿಲ್ಲ. ನಾನು ಎಕ್ಸ್ಟರ್ನಲ್ ಎಮ್ ಎ ಮಾಡಬೇಕಾಯ್ತು. ಆವಾಗ ಅದನ್ನು ಮುಗಿದ ಮೇಲೆ ನಾನು ಕೆಲವು ದಿವಸ ಬಸವ ಸ್ಟಡೀಸಿಗೆ ಅಡ್ಮಿಷನ್ ಮಾಡಿಸಿದ್ದೆ ಸರ್. ಅಲ್ಲಿ ಬಸವ ಸ್ಟಡೀಸಿಗೆ ಅಡ್ಮಿಷನ್ ಮಾಡಿಸಿದ ಆವಾಗಿನಿಂದಲೂ ಕೂಡ ನಾನು ಸರ್ನ ನೋಡ್ತಾ ಇದ್ದೆ, ಸರ್ನ ಗಮನಿಸ್ತಾ ಇದ್ದೆ. ಭಾಳ ಶ್ರಮಜೀವಿಗಳು ಸರ್. ಅವತ್ತಿನಿಂದ ನಾನು ನೋಡ್ಕೋತಾ ಬಂದದ್ದೈತಲ್ಲ, ಎಷ್ಟು ಕೆಲಸ ಮಾಡಿದ್ದಾರೆ, ಎಷ್ಟು ಕೆಲಸ ಮಾಡಿದ್ದಾರೆ ಅಂದರೆ ಭಾಳ ಅದ್ಭುತವಾದಂಥ ಭಾಳ ಅದ್ಭುತವಾದಂಥ ಕೆಲಸವನ್ನು ಅವರು ಮಾಡಿದ್ದಾರೆ. ಅವರ ಬಿ ಎ ಎಮ್ ಎ ಎಲ್ಲ ಕನ್ನಡ ಪ್ರಧಾನ ವಿಷಯವನ್ನು ತಗೊಂಡ್ಕೊಂಡು ಅವರು ರೋಣದಲ್ಲಿ ಕೆಲವು ಕಾಲೇಜಿನಲ್ಲಿ ಅವರು ಕನ್ನಡ ಉಪನ್ಯಾಸಕರಾಗಿ, ಪ್ರಾಧ್ಯಾಪಕರಾಗಿ ಮತ್ತು ಅಲ್ಲಿ ಪ್ರಾಚಾರ್ಯರಾಗಿ ಅವರು ಕಾರ್ಯವನ್ನು
ನರೇಗಲ್ ನರೇಗಲ್.
ನರೇಗಲ್.
ನರೇಗಲ್ಲಲ್ಲಿ ಕಾರ್ಯ ಏನು ಪ್ರಾಚಾರ್ಯರಾಗಿ ಕಾರ್ಯವನ್ನು ನಿರ್ವಹಿಸಿ ಅದೊಂದು ಒಳ್ಳೆಯ ಶಿಕ್ಷಣ ಕೇಂದ್ರವನ್ನಾಗಿ ತಯಾರು ಮಾಡಿದವರು ನಮ್ಮ ಶಿರೂರ್ ಸರ್. ಅವರ ಊರು ಅಂತಂದರೆ ನಮ್ಮ ಕೊಪ್ಪಳ ಜಿಲ್ಲೆಯ ಕುಕ್ಕನೂರು, ಕುಕ್ಕನೂರಿನ ತಾಲೂಕಿನ ಒಂದು ಆಡೂರು ಗ್ರಾಮದಲ್ಲಿ ಸರ್ ಜನಿಸ್ತಾರೆ. ಅವರ ತಂದೆಯವರಾದಂಥ ವೀರಭದ್ರಪ್ಪ ಶಿರೂರವರು, ಅಪ್ಪ ಸರ್ ಅಪ್ಪ ಅವರು ಅಂತಂದರೆ ಎಷ್ಟು ಅವ್ರದ್ದು ಜೀವನ ಚರಿತ್ರೆ ಬರೆದಿದ್ದಾರೆ ಸರ್. ಅಪ್ಪ ಅವ್ರದ್ದು ಜೀವನ ಚರಿತ್ರೆ ಬರೆದಿದ್ದಾರೆ. ಅದನ್ನು ಓದಿದ್ರೆ ಭಾಳಷ್ಟು ರೋಮಾಂಚನ ಆಕತಿ, ನೋವು ಆಕತಿ, ದುಃಖ ಆಕತಿ. ಮತ್ತು ಎಂಥ ಒಂದು ಕ್ಷೇತ್ರದೊಳಗೆ ನ್ಯಾಯ ನಿಷ್ಠುರಿಯಾಗಿ ಬಸವ ಮಾರ್ಗದಲ್ಲಿ ನಡ್ಕೊಂಡ್ರಪ್ಪ ಅಂತನ್ನೋದು ಕೂಡ ಅಷ್ಟೇ ಆಶ್ಚರ್ಯ ಆಕತಿ. ಅವರು ವೀರಭದ್ರಪ್ಪ ಅವರು ಗಾಂಧಿವಾದಿಗಳು, ಸ್ವಾತಂತ್ರ್ಯ ಹೋರಾಟಗಾರರು, ನ್ಯಾಯನಿಷ್ಠುರಿಗಳು, ಜೊತೆಗೆ ನಮಗೆ ಸ್ವಾತಂತ್ರ್ಯ ಬಂದ ಮೇಲೆ ಅವರು ಚುನಾವಣೆಗೆ ನಿಂತು ಶಾಸಕರು ಕೂಡ ಆಗ್ತಾರೆ. ಅವರು ಮಾಜಿ ಶಾಸಕರು ಹೌದು, ಆದರೆ ಇವತ್ತಿನ ಶಾಸಕರಿಗೆ ಆ ಶಾಸಕರಿಗೆ ಭಾಳಷ್ಟು ವ್ಯತ್ಯಾಸ. ಆ ಆ ಶಾಸಕರಾಗಿದ್ದಂಥ ವೀರಭದ್ರಪ್ಪನವರು ಎಷ್ಟು ಸಾದಾ ಸೀದಾ ಸರಳ ಮನುಷ್ಯರು ಅಂತಂದರೆ, ಅವರೇನು ಒಂದು ಮನೆ ಕಟ್ಟಲಿಲ್ಲ, ಅವರೇನು ಒಂದು ದುಡ್ಡು ತಗೊಳ್ಳಿಲ್ಲ, ಅವರು ಖಾಲಿ ಜೇಬಿನಿಂದ ದುಡಿದವರು ವೀರಭದ್ರಪ್ಪ ಅವರು. ಅದಕ್ಕೆ ಗಾಂಧಿವಾದಿಯಾಗಿ ಗಾಂಧಿ ತತ್ವವನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಮಕ್ಕಳಿಗೂ ಕೂಡ ಅದೇ ಮಾರ್ಗದಲ್ಲಿ ಅವರು ಸಾಗಿಸಿದವರು. ಹೀಗಾಗಿ ತಂದೆಯ ಮಾರ್ಗದಲ್ಲಿ ನಡೆದಂತಹ ಡಾಕ್ಟರ್ ಶಿರೂರ್ ಸರ್ ಅವರು ಅವರ ಅಧ್ಯಯನ, ಅಧ್ಯಾಪನ, ಸಂಶೋಧನೆ, ಬರವಣಿಗೆ.